Welcome back to the channel. So trade report ವಿಡಿಯೋಗೆ ನಿಮಗೆ ಸ್ವಾಗತ. ನಿಫ್ಟಿ ಫಿಫ್ಟಿ ಇದು ಸೊ ಟುಡೇ ಎಕ್ಸ್ಪೈರಿ ಇತ್ತು ನಿಫ್ಟಿ ಫಿಫ್ಟಿದು. ಸೊ ನಮಗೆ ಇಲ್ಲಿ ಕನ್ಸಾಲಿಡೇಷನ್ ಇತ್ತು, ತುಂಬಾನೇ ಸೈಡ್ ವೇ ಇತ್ತು ಮಾರ್ಕೆಟ್. ಇವತ್ತು ಸ್ವಲ್ಪ ಆಪ್ಷನ್ ಬೈಯರ್ಸ್ಗೆ ಇವತ್ತು ಅಪೋಸಿಟ್ ಡೇ ಅನ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ತುಂಬಾನೇ ಕನ್ಸಾಲಿಡೇಷನ್ ಇತ್ತು ಮಾರ್ಕೆಟಲ್ಲಿ, ಯಾವುದೇ ತರ ಒಂದು ಮೂಮೆಂಟ್ ಇಲ್ಲ, ಯಾವುದೇ ತರ ಸೆಟಪ್ ಬಂದರೂ ಫೇಲ್ ಆಗಂತ ಸಾಧ್ಯತೆ ಇತ್ತು. ಆಲ್ಮೋಸ್ಟ್ ನಮಗೆ ಮೂರು ಸೆಟಪ್ ಬಂದಿತ್ತು, ಮೂರು ಸೆಟಪ್ ಅಲ್ಲಿ ಸೊ ಪರ್ಫೆಕ್ಟ್ ಆಗಿ ಫೇಲ್ ಆಗಿದೆ ಅಂತ ಹೇಳ್ತೀನಿ ಇವತ್ತು. ಬಟ್ ಆದರೂ ನಾವು ಇವತ್ತು one thousand rupees and one rupees P and L ನ ಎಂಡ್ ಮಾಡಿರ್ತೀನಿ. Okay, done for the day ಆಗಿರುತ್ತೆ. ಯಾಕಂದ್ರೆ ಸ್ಪೈಕಲ್ಲಿ ನಮಗೆ ಆಲ್ಮೋಸ್ಟ್ ಮೋರ್ ದನ್ ಸೆವೆಂಟೀನ್ ಹಂಡ್ರೆಡ್ ವರೆಗೂ ಪ್ರಾಫಿಟ್ ಅನ್ನು ತೋರಿಸ್ತಾ ಇರುತ್ತೆ. ಬಟ್ ಏನಾಗುತ್ತೆ ಅಂತಂದ್ರೆ ಸ್ಪೈಕ್ ಅಲ್ಲಿ ನಾವು ಪ್ರಾಫಿಟ್ ಬುಕ್ ಮಾಡೋ ಅಷ್ಟರಲ್ಲಿ ಜಸ್ಟ್ ನಮಗೆ ಪ್ರಾಫಿಟ್ ಬುಕ್ ಆಗಿರುತ್ತೆ, one thousand plus profit book ಆಗಿರುತ್ತೆ. ಸೊ ಫಸ್ಟ್ ಟ್ರೇಡ್ ಅಲ್ಲಿ ನಾವು ಎಂಟ್ರಿನ ತಗೊಂಡಿರ್ತೀವಿ. ಜಸ್ಟ್ ಇಲ್ಲಿ inside candle break out break down ಆಗುತ್ತೆ. ಸೊ ಈ ತರ you can see inside candle break down ಆದ ತಕ್ಷಣ ಇಲ್ಲಿ ಎಂಟ್ರಿನ ತಗೊಂಡು ಸೊ ಆಲ್ಮೋಸ್ಟ್ ನಮಗೆ more than seventeen to eighteen points stop loss ಇರುತ್ತೆ. You can see here nineteen points twenty points ವರೆಗೂ ಸ್ಟಾಪ್ ಲಾಸ್ ಇತ್ತು. ಆಲ್ಮೋಸ್ಟ್ ಒನ್ ಇಷ್ಟು ಟೂ ವರೆಗೂ ನಾನು ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಜಸ್ಟ್ ಏನಾಗುತ್ತೆ ಅಂದ್ರೆ ಮಾರ್ಕೆಟ್ ಸ್ವಲ್ಪ ಕೆಳಗಡೆ ಫಾಲ್ ಆಗುತ್ತೆ, eight hundred nine hundred profit ಅನ್ನು ತೋರ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇಮಿಡಿಯೇಟ್ ಆಗಿ ರಿವರ್ಸಲ್ ಆಗಿ ನಮ್ದು cost to cost trailing stop loss ನ ಹಿಟ್ ಮಾಡುತ್ತೆ. ಓಕೆ, ಫಸ್ಟ್ ಟ್ರೇಡ್ ಅಲ್ಲಿ. ಸೊ ಅದಾದ್ಮೇಲೆ ನಾನು ವೇಟ್ ಮಾಡ್ತಾ ಇರ್ತೀನಿ, ಯಾವುದೇ ತರ ಸೆಟಪ್ ಬರಲ್ಲ. ಬಟ್ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ವೇಟ್ ಮಾಡಿದ್ಮೇಲೆ ಒಂದು ಈ ತರ ಫಿಬೊನಾಚಿ ಫಿಫ್ಟಿ ಪರ್ಸೆಂಟ್ ಅನ್ನುವಂತ ಒಂದು ಸೆಟಪ್ ಅಪ್ಲೈ ಆಗುತ್ತೆ. ಓಕೆ, ಈ ಕ್ಯಾಂಡಲ್ ಅಲ್ಲಿ ಅಂದ್ರೆ ಆಲ್ಮೋಸ್ಟ್ ಈ ಕ್ಯಾಂಡಲ್ ಬ್ರೇಕ್ ಡೌನ್ ಆದ್ಮೇಲೆ, ಓಕೆ ಈ ಕ್ಯಾಂಡಲ್ ಬ್ರೇಕ್ ಡೌನ್ ಆದ್ಮೇಲೆ Fibonacci fifty percent setup apply ಆಗುತ್ತೆ. ಸೊ ಇಲ್ಲಿ ಎಂಟ್ರಿನ ತಗೋತೀನಿ. ಆಲ್ಮೋಸ್ಟ್ ಸೇಮ್ ಕ್ಯಾಂಡಲ್ ಹೈಗೆ ನಮ್ಮ ಸ್ಟಾಪ್ ಲಾಸ್ ಇರುತ್ತೆ, ಮೋರ್ ದನ್ ಟ್ವೆಲ್ ಪಾಯಿಂಟ್ಸ್ ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇರುತ್ತೆ. In premium same expiry premium ಅನ್ನ ನಾನು ಚಾಯ್ಸ್ ಮಾಡಿರ್ತೀನಿ. ಟುಡೇಸ್ ಎಕ್ಸ್ಪೈರಿ ಪ್ರೀಮಿಯಂ ಅನ್ನ ನಾನು ಸೆಲೆಕ್ಷನ್ ಮಾಡ್ಕೊಂಡಿರ್ತೀನಿ. ಜಸ್ಟ್ ಸ್ಪೈಕ್ ಅಲ್ಲಿ more than seventeen hundred sixteen hundred plus profit ತೋರ್ಸಕ್ಕೆ start ಆಗಿರುತ್ತೆ. ಜಸ್ಟ್ you can see ನಾನು ಟೂಲ್ ನ ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ಶಾರ್ಟ್ ಪೊಸಿಷನ್ ನಾವು ಎಂಟ್ರಿ ಆಗಿರುತ್ತೆ. ಇಲ್ಲಿ ಜಸ್ಟ್ ಸ್ವಲ್ಪ ರಿಟೆಸ್ಟಿಗೆ ಬಂದ ಮೇಲೆ ನಾನು ಇಮಿಡಿಯೇಟ್ ಆಗಿ ಎಂಟ್ರಿ ತಗೊಂಡಿರ್ತೀನಿ. ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ಜಸ್ಟ್ ಫೋರ್ಟೀನ್ ಪಾಯಿಂಟ್ಸ್ ಅಲ್ಲಿ ನಮಗೆ ಸ್ಪಾಟ್ ಅಲ್ಲಿ ಟಾಪ್ ಲಾಸ್ ಇತ್ತು. Okay, almost one is one point eight ವರೆಗೂ ಇಮಿಡಿಯೇಟ್ ಆಗಿ ಸ್ಪೈಕ್ ಬರುತ್ತೆ. ಬಟ್ ನಾನು ಪ್ರಾಫಿಟ್ ಬುಕ್ ಮಾಡೋ ಅಷ್ಟರಲ್ಲಿ ಪ್ರಾಫಿಟ್ ಪೂರ್ತಿ ಕಡಿಮೆ ಆಗಿ you can see almost just almost ನಮಗೆ you can see here one twenty ಟೂಗೆ ನಾನು ಬೈ ಮಾಡಿರ್ತೀನಿ. ಸೊ ಸೆವೆಂಟಿ ಫೈವ್ ಕ್ವಾಂಟಿಟಿ ಅಂದ್ರೆ ಒಂದು ಲಾಟಿಂದ ನಾನು ಎಂಟ್ರಿ ಆಗಿರ್ತೀನಿ. ಸೊ ಜಸ್ಟ್ ಒನ್ ತರ್ಟಿ ಸಿಕ್ಸ್ಗೆ almost fourteen points thirteen to fourteen points ಅನ್ನ ಮಾತ್ರ ನಾನು ಬುಕ್ ಮಾಡಿದ್ದೀನಿ. ಓಕೆ, ಅದರಿಂದ ನಮಗೆ ಒನ್ ತೌಸಂಡ್ ಟ್ವೆಂಟಿ ರುಪೀಸ್ ನಮಗೆ ಪ್ರಾಫಿಟ್ ಆಗುತ್ತೆ. ಸೊ ಜಸ್ಟ್ ಸ್ಪೈಕ್ ಅಲ್ಲಿ ಆಲ್ಮೋಸ್ಟ್ ನಮಗೆ more than forty forty five plus ವರೆಗೂ ನಾನು ಪ್ರಾಫಿಟ್ ತೋರಿಸ್ತಾ ಇರುತ್ತೆ. ಅಂದ್ರೆ so more than sixteen hundred plus profit ತೋರಿಸ್ತಾ ಇರುತ್ತೆ. ಬಟ್ ಏನಾಗುತ್ತೆ, ಇಮಿಡಿಯೇಟ್ ಆಗಿ ಪ್ರಾಫಿಟ್ ಬುಕ್ ಮಾಡೋ ಅಷ್ಟರಲ್ಲಿ ಇಮಿಡಿಯೇಟ್ ಆಗಿ ಕ್ಯಾಂಡಲ್ ರಿವರ್ಸಲ್ ಆಗುತ್ತೆ. You can see candle ಅಲ್ಲಿ ನೋಡ್ತಾ ಇರ್ಬೋದು, ಇಮಿಡಿಯೇಟ್ ಆಗಿ ರಿವರ್ಸಲ್ ಆಗುತ್ತೆ. ಓಕೆ, ರಿವರ್ಸಲ್ ಆದ ತಕ್ಷಣ ನಮಗೆ ಪ್ರಾಫಿಟ್ ಕಡಿಮೆ ಆಗುತ್ತೆ. ಸೊ ಈ ಏರಿಯಾದಲ್ಲಿ ನಾನು ಆಲ್ಮೋಸ್ಟ್ ಬುಕ್ ಮಾಡ್ತೀನಿ. ಜಸ್ಟ್ ನನಗೆ ಒಂದು ಲಾಟಿಂದ ಒನ್ ತೌಸಂಡ್ ರುಪೀಸ್ ಮಾತ್ರ, ಅಂದ್ರೆ ಒನ್ ಇಷ್ಟು ಒನ್ ವರೆಗೂ ಮಾತ್ರ ಟಾರ್ಗೆಟ್ ಸಿಗುತ್ತೆ. ಅದಾದ್ಮೇಲೆ ಇಲ್ಲಿ ಯಾವ ತರ ಒಂದು ಸೆಟಪ್ ಬರುತ್ತೆ, you can see almost ನೋಡ್ಬೋದು, ಎಕ್ಸ್ಪ್ಲೇನ್ ಮಾಡ್ತೀನಿ. ಜಸ್ಟ್ ಏನಾಗುತ್ತೆ ಅಂತಂದ್ರೆ ನಿಫ್ಟಿ ಫಿಫ್ಟಿ ಈ ತರ ಕನ್ಸಾಲಿಡೇಷನ್ ಆಗಿ ಒಂದು ಕಪ್ ಅಂಡ್ ಹ್ಯಾಂಡಲ್ ತರ ಒಂದು ಪ್ಯಾಟರ್ನ್ ಬರುತ್ತೆ. You can see this is the cup and handle. ಮೇಲ್ಗಡೆ ಪರ್ಫೆಕ್ಟ್ ಆಗಿ ನೆಕ್ಲೈನ್ ಮೇಲ್ಗಡೆ ಒಂದು ಪರ್ಫೆಕ್ಟ್ ಬುಲಿಶ್ ಕ್ಯಾಂಡಲ್ ಕ್ಲೋಸ್ ಆಗುತ್ತೆ. You can see this green candle. ಇಲ್ಲಿ ಎಂಟ್ರಿನ ತಗೊಂಡಿರ್ತೀನಿ. ಅಂದ್ರೆ ನಾನು ಜಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಲೈವ್ ಟ್ರೇಡ್ ಅನ್ನ ನೀವು ಹೋಗಿ ನೋಡಬಹುದು, ನಾನು ಅಪ್ಲೋಡ್ ಮಾಡಿರ್ತೀನಿ. You can see just ಈ ತರ ಒಂದು ಇನ್ವರ್ಟೆಡ್ ಹೆಡ್ ಅಂಡ್ ಶೋಲ್ಡರ್ ಅನ್ಬೋದು. ಓಕೆ, ಈ ತರ ಒಂದು ಕಪ್ ಅಂಡ್ ಹ್ಯಾಂಡಲ್ ಅನ್ಬೋದು. ಜಸ್ಟ್ ನೆಕ್ಲೈನ್ ಮೇಲೆ ಬ್ರೇಕ್ ಆದ ತಕ್ಷಣ ರೀಟೆಸ್ಟ್ ಎಂಟ್ರಿನ ತಗೊಂಡು ಜಸ್ಟ್ ಇಲ್ಲಿ ಕೆಳಗಡೆ ಸ್ಟಾಪ್ ಲಾಸ್ ಹಾಕಿ ಆಲ್ಮೋಸ್ಟ್ ನಮಗೆ ಒನ್ ಇಷ್ಟು ಒನ್ ಪಾಯಿಂಟ್ ಫೈವ್ ಮೇಲೆ ಒನ್ ಇಷ್ಟು ಒನ್ ಪಾಯಿಂಟ್ ಏಟ್ ವರೆಗೂ ಟಾರ್ಗೆಟ್ ಹಿಟ್ ಆಗುತ್ತೆ. ಬಟ್ ಇದಕ್ಕಿಂತ ಬೆಟರ್ ಆಗಿ ನಮಗೆ ಬ್ಯಾಂಕ್ ನಿಫ್ಟಿನಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಟ್ರೇಡ್ ಸಿಕ್ಕಿತು. ಸೇಮ್ ಟೈಮ್ ಅಂದ್ರೆ ಸೇಮ್ ಬ್ರೇಕ್ ಬ್ರೇಕ್ಔಟ್ ಕ್ಯಾಂಡಲ್. ಈ ಬ್ರೇಕ್ಔಟ್ ಕ್ಯಾಂಡಲ್ ಅಂದ್ರೆ ನಿಫ್ಟಿ ಫಿಫ್ಟಿನಲ್ಲಿ ಕಪ್ ಅಂಡ್ ಹ್ಯಾಂಡಲ್ ಬ್ರೇಕ್ಔಟ್ ಆಗುವ ಸಿಚುವೇಶನ್ ಅಲ್ಲಿ ಸೇಮ್ ಈ ಕ್ಯಾಂಡಲ್ ಇಲ್ಲಿ ಬ್ರೇಕ್ಔಟ್ ಆಗುತ್ತೆ. So you can see this. So bank ನಿಫ್ಟಿನಲ್ಲಿ five minute time ಫ್ರೇಮಲ್ಲಿ so ಇದರ ಒಂದು ಬ್ರೇಕ್ಔಟ್ ಆಗುತ್ತೆ. Okay, you can see. Okay friends, ನಾನಿಲ್ಲಿ bank Nifty five minute time ಫ್ರೇಮಲ್ಲಿ ಇದನ್ನು ಟ್ರೇಡು ಲೈವಲ್ಲಿ ಪೂರ್ತಿ ನಾನು ಕ್ಲಿಯರ್ ಆಗಿ ವಿಡಿಯೋ ಮಾಡಿದ್ದೀನಿ. ಸೊ ಸ್ಟಾಪ್ ಲಾಸ್ ಎಲ್ಲಿವರೆಗೂ ಬರ್ತಿತ್ತು ವಿತ್ ಪ್ರೀಮಿಯಂ ಆಲ್ಮೋಸ್ಟ್ ನಮಗೆ ಒನ್ ಇಷ್ಟು ಟೂ ಇದಕ್ಕಿಂತ ಜಾಸ್ತಿನೇ ಟಾರ್ಗೆಟ್ ಹಿಟ್ ಆಗಿರುತ್ತೆ. You can see premium ಅಲ್ಲಿ ನೋಡಬಹುದಾಗಿತ್ತು. ಸೊ ನೀವು ಲೈವ್ ವಿಡಿಯೋನ ಹೋಗಿ ನೋಡಿ, ನಾನು ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ. ಓಕೆ, ಅಲ್ಲಿ ಒನ್ ಇಷ್ಟು ತ್ರೀ ವರೆಗೂ ಪ್ರೀಮಿಯಂ ಟಚ್ ಆಗಿರುತ್ತೆ. ಆಲ್ಮೋಸ್ಟ್ ನಮಗೆ ಜಸ್ಟ್ ಟ್ವೆಂಟಿ ಪಾಯಿಂಟ್ಸ್ ವರೆಗೂ ಸ್ಟಾಪ್ ಲಾಸ್ ಇರುತ್ತೆ. ಮೋರ್ ದೆನ್ ನಮಗೆ ಸಿಕ್ಸ್ಟಿ ಪಾಯಿಂಟ್ ವರೆಗೂ ಟಾರ್ಗೆಟ್ ಹಿಟ್ ಆಗಿರುತ್ತೆ ಜಸ್ಟ್ ಪ್ರೀಮಿಯಂ ಅಲ್ಲಿ. Okay, out of the money premium ಆಗಿರುತ್ತೆ. Just four hundred something premium run ಆಗ್ತಾ ಇರುತ್ತೆ ನಾನು ಎಂಟ್ರಿ ತಗೊಳ್ಳೋ ಮುಂದೆ ತಗೊಳ್ಳುವಾಗ. ಸೊ ಈ ತರ ಒಂದು ಪ್ಯಾಟರ್ನ್ ಎಕ್ಸ್ಪ್ಲೇನ್ ಮಾಡ್ತೀನಿ ಪ್ಯಾಟರ್ನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದರ ಜಾಸ್ತಿ ವಾಲಟಿಲಿಟಿ ಏರಿಯಾದಿಂದ ಸೊ ಈ ತರ ಕನ್ಸಲ್ಟೇಷನ್ ಆಗಿ ಕಡಿಮೆ ವಾಲಟಿಲಿಟಿ ಏರಿಯಾ ಕಡೆ ಬಂದು ಸೊ ಈ ತರ ಒಂದು ಟ್ರಯಾಂಗಲ್ ಪ್ಯಾಟರ್ನ್ ಬರುತ್ತೆ ಅಂತೀವಿ ನಾವು. ಜಸ್ಟ್ ಇದಕ್ಕೆ ಟ್ರೆಂಡ್ ಲೈನ್ ಅಂತ ಕರಿತೀವಿ. ಸೊ ಎರಡು ಟ್ರೆಂಡ್ ಲೈನ್ ಜಾಯಿಂಟ್ ಮಾಡಿದಾಗ ಸೊ ಟ್ರಯಾಂಗಲ್ ತರ ಬರುತ್ತೆ. ಸೊ ಇಮಿಡಿಯೇಟ್ ಆಗಿ ಬ್ರೇಕ್ಔಟ್ ಆಗುತ್ತೆ, ಬ್ರೇಕ್ಔಟ್ ಆಗಿ ಸಸ್ಟೈನ್ ಆಗುತ್ತೆ. ಓಕೆ, ಕ್ಯಾಂಡಲ್ ಪರ್ಫೆಕ್ಟ್ ಆಗಿ ರಿಟೆಸ್ಟಿಗೆ ಎಂಟ್ರಿನ ತಗೊಂಡು ಸೇಮ್ ಕ್ಯಾಂಡಲ್ ಕೆಳಗಡೆ ಅಥವಾ ಈ ಏರಿಯಾ ಕೆಳಗಡೆ ಸ್ಟಾಪ್ ಲಾಸ್ ಅನ್ನು ಹಾಕಿದ್ರೆ ನಮಗೆ ಒನ್ ಇಷ್ಟು ಟೂ ವರೆಗೂ ಟಾರ್ಗೆಟ್ ಅಂದ್ರೆ ಇಂಟ್ರಾಡೇ ಹೈಕಿನ ಮೇಲ್ಗಡೆನೆ ಟಾರ್ಗೆಟ್ ಸಿಗುತ್ತೆ. Almost more than one is to three ವರೆಗೂ ಪ್ರೀಮಿಯಂ ಅಲ್ಲಿ ಸ್ಟ್ರೈಕ್ ಬಂದಿರುತ್ತೆ. ಓಕೆ, ನಾ ಈ ಟ್ರೇಡ್ ಅನ್ನ ಅವಾಯ್ಡ್ ಮಾಡಿರ್ತೀನಿ, ಯಾಕಂದ್ರೆ ಮಾರ್ನಿಂಗ್ ಅಲ್ಲಿ ನಮ್ದು ಆಲ್ರೆಡಿ ಎರಡು ಟ್ರೇಡ್ ಎಂಡ್ ಆಗಿರುತ್ತೆ. ಓಕೆ, ಜಸ್ಟ್ ಅದಕ್ಕೋಸ್ಕರ ನಾ ಈ ಟ್ರೇಡ್ ಅನ್ನ ಅವಾಯ್ಡ್ ಮಾಡಿರ್ತೀನಿ. ಓಕೆ, ಜಸ್ಟ್ ನಾವು ಇವತ್ತು ಪಿ ಎಂಡ್ ಎಂಡ್ ಮಾಡ್ತಾ ಇದ್ವಿ one thousand one hundred one rupees. Okay, just ಇವತ್ತು one thousand one rupees pre end ಎಲ್ಲ ಎಂಡ್ ಮಾಡ್ತಾ ಇದು ಫಸ್ಟ್ ಟ್ರೇಡಲ್ಲಿ ನಮಗೆ ಕಾಸ್ಟ್ ಟು ಕಾಸ್ಟ್ ಇದರಲ್ಲೂ ನಮಗೆ ನೈನ್ ಹಂಡ್ರೆಡ್ ಪ್ಲಸ್ ಪ್ರಾಫಿಟ್ ತೋರಿಸ್ತಾ ಇದೆ. ಬಟ್ ಏನಾಗುತ್ತೆ ಅಂದ್ರೆ ಇಮಿಡಿಯೇಟ್ ಆಗಿ ಇದು ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಕಾಸ್ಟ್ ಟು ಕಾಸ್ಟ್ ಅಲ್ಲಿ ನಾವು ಈ ಟ್ರೇಡ್ ಇಂದ ಎಕ್ಸಿಟ್ ಆಗುತ್ತೆ. ನೆಕ್ಸ್ಟ್ ಇದು ಟ್ರೇಡ್ ಅನ್ನ ಒನ್ ತೌಸಂಡ್ ಟ್ವೆಂಟಿಗೆ ಎಂಡ್ ಮಾಡಿದ್ದೀನಿ. ಓಕೆ ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ trade report video. So but market ತುಂಬಾನೇ ಸೈಡ್ ವೇ ಆಗಿತ್ತು, ಕನ್ಸಾಲಿಡೇಷನ್ ತುಂಬಾನೇ ಜೂನ್ ಇತ್ತು. ಆಲ್ಮೋಸ್ಟ್ ಆಪ್ಷನ್ ಬೈಯರ್ಗೆ ಇವತ್ತು ಬ್ಯಾಡ್ ಡೇ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದೇ ತರ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.